ಜನಗಣತಿ ಮಾಡಕತ್ತಾರ ನಮ್ಮ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನೊಳಗಡೆ ಸರಿಯಾಗಿ ಒಟ್ಟ ಆಗವಲ್ದಿದು. ಇದ್ರೊಳಗೆ ಏನಂದ್ರ ಮೊದಲನೇದು ಮೇಜರ್ ಪ್ರಾಬ್ಲಮ್ ಏನಂದ್ರ ಸರ್ವರ್, ಒಟ್ಟ ಸರ್ವರ್ ಬರಾಕತ್ತಿಲ್ಲ. ಒಂದ್ ದಿವ್ಸಕ್ಕೆ ಹದಿನೆಂಟು, ಹದಿನೈದು, ಹದಿನಾರು ಈಗ ಬೆಳಗಿಂದ ಬಂದಾರ ಪಾಪ ಅವ್ರು, ಕೇವಲ ಮೂರ್ ಆಗ್ಯಾವ ಇವತ್ತು. ಇದಕ್ಕೆ ಕಾರಣ ಏನು? ಅದ್ರ ಜೊತೆಗೆ ಜನರಿಗೆ ಇದ್ರದ್ದು ಸರಿಯಾದ ಅವೇರ್ನೆಸ್ ಆಗಿಲ್ಲ, ಜನ ಮನೆ ಮನೆಗೆ ಹೋಗಿದ್ದು ವಿಷಯ ಮುಟ್ಟಿಲ್ಲ. ಈ ಎಲ್ಲಾ ಅಂಕಿ ಅಂಶಗಳ ಫೇಲ್ಯೂರ್ ನೋಡ್ಕೊಂಡ ನಾಳೆ ಸೋಮವಾರ ದಿನ ನಮ್ಮ ಏನು ಜಮಖಂಡಿ ತಾಲೂಕಿನ ಎಲ್ಲ ಏನ್ ನಮ್ಮ ಚಲವಾದಿ ಬಂಧುಗಳಿದಿರಿ, ಚಲವಾದಿ ಮುಖಂಡರು, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಸಂಘಟನಾತೀತವಾಗಿ, ನೀವು ಯಾವುದೇ ಸಂಘಟನೆಗಿರ್ರಿ, ಯಾವುದೇ ರ- ರಾಜಕೀಯ ಪಕ್ಷದಾಗಿರ್ರಿ, ಎಲ್ಲೇ ಇರ್ರಿ, ಒಟ್ಟಿನಲ್ಲಿ ಎಲ್ಲರೂ ಸೇರಿ ಹತ್ತು ಗಂಟೆಗ ಏನು ನಮ್ಮ ಜಮಖಂಡಿ ನಗರದ ತಹಸೀಲ್ದಾರ್ ಕಚೇರಿ ಐತಿ, ಅಲ್ಲಿ ಒಂದು ಮನವಿ ಕೊಡೋಣ ಅಂತೇಳಿ ಸಿದ್ದು ಮಿಶಿ ಅವರು ಸೇರಿದಂತೆ ಎಲ್ಲ ಹಿರಿಯರು ಡಿಸೈಡ್ ಮಾಡ್ಯಾರ. ದಯವಿಟ್ಟು ಎಲ್ಲರೂ ಬರ್ಬೇಕಂತೇಳಿ ವಿನಂತಿ ಮಾಡ್ಕೋತಾನೆ.
ಇವತ್ ಇವತ್ತು ಬಲಗೈ ಸಮಾಜದ ಲೀಡರ್ ಆದಂತ ಎಲ್ಲರೂ ಇವತ್ತು ಆವ ಇವ ಜಾತಿ ಇವ ರಾಜಕೀಯ ಬೀಜಕೀಯ ಬಿಟ್ಟು ಕಿಸಿಂದ ಎಲ್ಲರೂ ಒಕ್ಕಟ್ಟಾಗಿ ನಾಳೆ ಸೋಮವಾರ ದಿವಸ ಎ ಸಿ ಅವ್ರಿಗೆ ಒಂದು ಮನೆ ಕೊಡ್ಬೇಕಾಗೈತಿ. ಇದು ಸರಿಯಾಗಿ ಜನಗಣತಿ ನಡೆಯುವುದು ಅದನ್ನ ಮ- ಮ- ಅವ್ರು ಇಂಚ್ ಇಂಚ್ ಅವ್ರಿಗೆ ಹೇಳೋನು, ಅವ್ರು ಏನು ಸ್ಪಂದಿಸ್ತಾರೆ ನೋಡೋನು. ಅಂದ್ರೆ ಏನ್ ಅದು ಸಕ್ಸಸ್ ಆತಂದ್ರೆ ನಾವು ಏನೋ ಜನಗಣತಿಗೆ ಆಗಿದೆ ನಮ್ಗೆ ಲಾಭ. ಮತ್ತೆ ಏನಾರ ನಾಲ್ಕಂದ್ರೆ ಮನೆ ಬಿಟ್ಟು ಎಲ್ಲರೇ ಸರ್ವೆ ಮಾಡ್ಕೊತ ಹೋದ್ರೆ ಅದು ಏನೋ ಆಗೋದ್ರ ಜನಗಣತಿನಲ್ಲ, ಅದು ಬೋಗಸ್ ಆಕತಿ. ಅದಕ್ಕೆ ನಾ ನಾಳೆ ಎ ಸಿ ಅವ್ರಿಗೆ ಒಂದು ಮನೆ ಕೊಡು ಕೊಡೋಣ ಅಂತೇಳಿ ಎಲ್ಲಾ ದಲಿತ ಬಲಗೈ ಬಂಟದವ್ರು ಎಲ್ಲಾರು ಲೀಡ್ರ್, ಇವ ಅವ ಇವ ಅನ್ನೋದು ಎಲ್ಲಾರು ಕೂಡಿ ನೀವು ಲೀಡ್ರ್, ಎಲ್ಲಾರು ಎಲ್ಲಾರು ಲೀಡರ್ ಸೋಮವಾರ ದಿವಸ ಕೂಡದ ಒಂದು ವ್ಯವಸ್ಥೆ ಮಾಡೋಣ ಅಂತೇಳಿ ದಲಿತ ಬಾಂಧವರಿಗೆ ವಿನಂತಿ.